Hi hello friends, welcome back to my channel. ನಾನು ನಿಮ್ಮ ಪಲ್ಲವಿ. ಈ ವಿಡಿಯೋ ಬಂದು mantralaya ಕ್ಕೆ ಯಾರೆಲ್ಲ ಹೋಗ್ತಾ ಇದ್ದೀರಾ ಅವರಿಗೆ ಯೂಸ್ಫುಲ್ ಆಗುವಂತಹ ವಿಡಿಯೋ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವಿವಾಗ ಫ್ಯಾಮಿಲಿ ಎಲ್ಲ mantralaya ಕ್ಕೆ ಹೊರಟಿದ್ದೀವಿ. mantralaya ಕ್ಕೆ ಎಲ್ಲಿಂದ ಹೊರಟಿದ್ದೀವಿ ಅಂದರೆ ನಾವು ಹಾಸನಿಂದ mantralaya ಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ಮತ್ತು ಅಕ್ಕ, ಅಮ್ಮ, ನನ್ನ ತಂಗಿ, ತಂಗಿ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಕೂಡ ಇವಾಗ ರೈಲ್ವೆ ಸ್ಟೇಷನ್ಗೆ ಎಂಟರ್ ಆಗಿದ್ದೀವಿ. ಅಂದರೆ ಹಾಸನ್ ರೈಲ್ವೆ ಸ್ಟೇಷನಿಂದ ನಮಗೆ ಸೊಲ್ಲಾಪುರ ಎಕ್ಸ್ಪ್ರೆಸ್ mantralaya ಕ್ಕೆ ಹೋಗುತ್ತೆ. ಹಾಸನ್ ಸ್ಟೇಷನಿಂದಲೇ ನಾಲ್ಕೂವರೆಗೆ ಬಿಡುವಂಥ ಸೊಲ್ಲಾಪುರ ಎಕ್ಸ್ಪ್ರೆಸ್ ಇದು. ಇದು ನಾವು ಬಂದಾಗ ಮೂರುವರೆ ಆಗಿತ್ತು. ನಾವು ಮುಂಚೆನೇ ಬಂದಿದ್ದು, ಯಾಕೆ ಅಂದರೆ ಜನರಲ್ ಬೋಗಿ ಹಿಂದೆ ಎರಡು ಮತ್ತು ಮುಂದೆ ಎರಡು ಮಾತ್ರ ಇರುವಂಥದ್ದು, ಮತ್ತು ರಿಸರ್ವೇಷನ್ನು ಸ್ಲೀಪರ್ ಇರೋದ್ರಿಂದ ನಾವು ಬೇಗನೆ ರೈಲ್ವೆ ಸ್ಟೇಷನ್ಗೆ ಹೋಗಿದ್ವಿ. ಅಂದರೆ ಈ ಸೊಲ್ಲಾಪುರ ಎಕ್ಸ್ಪ್ರೆಸ್ಸು ಡೈಲಿ ಇರುತ್ತೆ, ನಾಲ್ಕೂವರೆಗೆ ಹಾಸನ್ ಜಂಕ್ಷನಿಂದ ಹೊರಡುತ್ತೆ. ನೋಡಿ, ಇವಾಗ ನಾವು ಬಂದಿದ್ದೀವಿ, ಬಟ್ ರೈಲಲ್ಲಿ ಡೋರನ್ನು ಓಪನ್ ಮಾಡಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಮೂರುವರೆ ಹಂಗೆ ಓಪನ್ ಮಾಡ್ತೀವಿ ಅಂತ ಹೇಳಿದರು. ನಾವು ಮುಂಚೆನೇ ಬಂದಿದ್ದು, ಯಾಕಂದರೆ ನಾವು ರಿಸರ್ವೇಷನ್ ಮಾಡಿರಲಿಲ್ಲ, ಜನರಲ್ ಬೋಗಿನಲ್ಲೇ ಹೋಗಬೇಕಾಗಿತ್ತು. ನೋಡಿ, ಇವಾಗ ಅಲ್ಲಿ ಒಳಗಡೆನೇ ಒಬ್ಬರು ಆಂಟಿ ಇದ್ದರು, ಹಾಗಾಗಿ ಅವ್ರ ಕೈಲಿ ಕೊಟ್ಟು ಸೀಟನ್ನು ಕನ್ಫರ್ಮ್ ಮಾಡ್ಕೊತಾ ಇದ್ದೀವಿ. ನೋಡಿ, ಇನ್ನೂ ಓಪನ್ ಮಾಡಿಲ್ಲ, ಹೊರ್ಗಡೆನೇ ನಿಂತಿದ್ದಾರೆ. ಇಲ್ಲಿ ಅಪ್ಪಾಜಿ, ನಾನು, ನನ್ನ ತಂಗಿ ಎಲ್ಲರೂ ಕೂಡ ಇಲ್ಲೇ ನಿಂತ್ಕೊಂಡಿದ್ದೀವಿ. ಇವಾಗ ಅಂದರೆ ಡೋರನ್ನು ಓಪನ್ ಮಾಡಿದ್ರು, ಎಲ್ಲರೂ ಹೋಗಿ ಅವರ ಸೀಟಲ್ಲಿ ಕೂತ್ಕೊಂಡ್ರು. ನಮಗೂ ಕೂಡ ಆರಾಮಾಗಿ ಸೀಟ್ ಸಿಕ್ತು. ಜನರಲಲ್ಲಿ ಹೋಗೋದ್ರಿಂದ ತುಂಬ ರಶ್ ಆಗುತ್ತೇನೋ, ಕಷ್ಟ ಆಗುತ್ತೇನೋ ಅಂತ ಅಂದ್ಕೊಂಡಿದ್ವು. ಯಾಕೆ ಅಂತ ಅಂದರೆ ಹಾಸನಿಂದನೇ ಹೊರಟಿರೋದ್ರಿಂದ ಟ್ರೈನು ನಮಗೆ ಈಸಿ ಆಯಿತು, ಸೀಟ್ ಸಿಕ್ತು. ಸೊ ಮುಂದೆ ಹೋಗ್ತಾ ಹೋಗ್ತಾ ಫಿಲ್ ಆಗ್ತಾರೆ, ರಶ್ ಆಗುತ್ತೆ ಅಂತ ಹೇಳಿದರು. ಟ್ರೈನು ಹೊರಡುತ್ತೆ ಇನ್ನೇನು. ನೋಡಿ, ಒಬ್ಬರಿಗೆ ಟಿಕೆಟ್ ಬಂದು ನೂರ ತೊಂಬತ್ತು ರೂಪಾಯಿ mantralaya ಕ್ಕೆ, ಹಾಸನ್ to ಮಂತ್ರಾಲಯ ನೂರ ತೊಂಬತ್ತು ರೂಪಾಯಿ ಟಿಕೆಟು. ಟ್ರೈನು ಇವಾಗ ಹೊರಡ್ತಾ ಇದೆ. ಕರೆಕ್ಟಾಗಿ ನಾಲ್ಕು ಇಪ್ಪತ್ತೈದು, ನಾಲ್ಕೂವರೆಗೆಲ್ಲ ಹಾಸನ್ ಬಿಡುತ್ತೆ ಟ್ರೈನು. ಹೊರಟಿದೆ ನೋಡಿ. ನನ್ನ ತಂಗಿ ಮನೆಯಿಂದನೇ ಕಡುಬು ಮಾಡ್ಕೊಂಬಂದಿದ್ಲು. ಹೊರಡೋ ಅವಸರಲ್ಲೇ ಕೆಲವ್ರು ತಿ ಊಟ ಮಾಡಿದರು, ಊಟ ಮಾಡ್ದೇ ಇದ್ದು ಹಾಗೆ ಬಂದಿದ್ದರು. ಹಾಗಾಗಿ ನಾನೇ ತೊಗೊಂಡು ಬಾ ಅಂತ ಹೇಳಿದ್ದೆ. ಪ್ಲೇಟು ಮತ್ತು ಕಡುಬು ಸಾಂಬಾರೆಲ್ಲ ತೊಗೊಂಡು ಬಂದಿದ್ಲು. ನಾವು ಆರಾಮಾಗಿ ಸೀಟಲ್ಲಿ ಕುತ್ಕೊಂಡಿದ್ದೀವಿ. ಇವಾಗೇನು ತೊಂದರೆ ಇಲ್ಲ. ಎಲ್ಲರೂ ಹೇಳ್ತಾರೆ ಜನರಲ್ ಬೋಗಿನಲ್ಲಿ ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು, ತುಂಬ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಬೆಂಗಳೂರು ಹೋಗೋವರೆಗೂ ಸೇಫು. ಯಾಕೆ ಅಂದರೆ ಬೆಂಗಳೂರು ಹೋಗೋವರೆಗೂ ಟ್ರೈನು ಖಾಲಿ ಇರುತ್ತೆ. ರಿಸರ್ವೇಷನ್ ಸೀಟಲ್ಲೂ ಕೂಡ ನಾವು ಬೆಂಗಳೂರವರೆಗೂ ಆರಾಮಾಗಿ ಕುತ್ಕೊಂಡು ಹೋಗ್ಬೋದಿತ್ತು. ಬಟ್ ಏನಂದರೆ ರಿಸರ್ವೇಷನ್ ಸ್ಲೀಪರ್ಗಲ್ಲಿ ಇವಾಗ ಹೋಗಿ ಕುತ್ಕೊಂಡು ಬೆಂಗಳೂರವರೆಗೂ ವಾಪಸ್ ಬರೋಕ್ಕಿಂತ ಇಲ್ಲೇ ನಾರ್ಮಲ್ ಬೋಗಿನಲ್ಲೇ, ಜನರಲ್ ಬೋಗಿನಲ್ಲೇ ನಮ್ಮ ಸೀಟನ್ನು ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಎಂಟು ಸೀಟನ್ನು ಇರೋವಂಥದ್ದು ಒಂದೇ ಕಂಪಾರ್ಟ್ಮೆಂಟಲ್ಲಿ ನಾವು ಕೂತ್ಕೊಂಡಿದ್ದೀವಿ ಆರಾಮಾಗಿ ಎಲ್ಲರೂ ಕೂಡ. ಟ್ರೈನ್ ಇವಾಗ ಪಾಸ್ ಆಗ್ತಾ ಇದೆ ನೋಡಿ.
ಮನೆಯಿಂದ ಪಾಪ್ಕಾರ್ನ್ ಮಾಡ್ಕೊಂಬಂದಿದ್ರು ನಮ್ಮ ಅಕ್ಕ ಮತ್ತು ನಮ್ಮಮ್ಮ, ಕೋಡ್ಬಳೆ ಎಲ್ಲ ಮಾಡ್ಕೊಂಬಂದಿದ್ರು. ಹಾಗಾಗಿ ಮಕ್ಕಳು ಸ್ನ್ಯಾಕ್ಸ್ ಕೇಳ್ತಾನೆ ಇರ್ತಾರಲ್ಲ, ಹಾಗಾಗಿ ದಾರಿ ಉದ್ದಕ್ಕೂ ಹೋಗೋವರೆಗೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ. ಇವಾಗ ಪಾಪ್ಕಾರ್ನ್ ಕೊಡ್ತಾಯಿದ್ದಾರೆ, ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಆಪೋಸಿಟ್ ಆಪೋಸಿಟಲ್ಲಿ ಎಂಟು ಸೀಟಲ್ಲೇ ನಾವೇ ಕವರ್ ಮಾಡ್ಕೊಂಡು ಕೂತಿದ್ದೀವಿ. ಇದು ಎಲ್ಲಿವರೆಗೂ ಬೆಂಗಳೂರವರೆಗೂ ಮಾತ್ರ ಅಂತ ಹೇಳ್ತಾರೆ, ಅಲ್ಲಿಂದ ರಶ್ ಆಗುತ್ತೆ ಅಂತ ಹೇಳ್ತಾರೆ. ನೋಡೋಣ, ಅಲ್ಲಿವರೆಗೂ ಫ್ರೀಯಾಗಿ ಕೂತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಳಿಗೆಲ್ಲ ಫ್ರೀ ಆಯಿತು. ವಿಂಡೋ ಸೀಟ್ ಬೇಕು ಅಂತ ಹೇಳಿ ಜಗಳ ಆಡ್ತಾಯಿದ್ರು ಕೆಲವರು. ಆಮೇಲೆ ವಿಂಡೋ ಪಕ್ಕ ಬೇಡ ಅಂತ ಹೇಳಿ ಈ ಕಡೆ ಎಲ್ಲ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ಟ್ರೈನಲ್ಲಿ ಹೋದರೆ ಗೊತ್ತಲ್ವಾ, ಹತ್ತು ಹತ್ತು ನಿಮಿಷಕ್ಕೂ ಬರ್ತಾನೆ ಇರ್ತಾರೆ ಸ್ನ್ಯಾಕ್ಸ್ ಆಗಿ ಕಾಫಿ ಟೀ ಆಗಿರ್ಬೋದು. ಹಾಗಾಗಿ ಮದ್ದೂರು ವಡೆ ತೊಗೊಂಬಂದರು, ಒಂದು ನೋಡೋಣ ಅಂತ ಹೇಳಿ ಟೇಸ್ಟಿಗೆ ತೊಗೊಂಡ್ರು. ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಎಲ್ಲರೂ ಕೂಡ ಆರಾಮಾಗಿ ಸೀಟಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಾರೆ. First time after long, first ಟೈಮೇ ಲಾಂಗ್ ಟೈಮ್ ಏನಿಲ್ಲ, ಈ ಥರ ಎಲ್ಲರೂ ಒಟ್ಟಿಗೆ ಕೂಡಿ ನಾವು ಟ್ರೈನಲ್ಲಿ ಹೋಗ್ತಾ ಇರುವಂಥದ್ದು. ನಮ್ಮ ಎರಡನೇ ಅಕ್ಕ ಒಬ್ಳು ಮಿಸ್ಸು, ಎಲ್ಲರೂ ಕೂಡ ಹೊರಟಿದ್ದೀವಿ ಇವಾಗ ಸದ್ಯಕ್ಕೆ. ನೋಡಿ ಮಕ್ಕಳು ಆಟ ಆಡ್ಕೊತಾ ಇದ್ವಿ, ಅವಗೂ ಕೂಡ ಒಂದು ಸ್ವಲ್ಪ ಕಂಫರ್ಟೇಬಲ್ ಆಗಿರಲಿ ಅನ್ನೋದಕ್ಕೋಸ್ಕರನೇ ಟ್ರೈನ್ನ ನಾವು ಆಯ್ಕೆ ಮಾಡ್ಕೊಂಡ್ವಿ. ಬಸ್ಸಲ್ಲಿ ಹೋಗೋಣ ಅಂತ ಹೇಳಿದ್ರೆ ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ ಮಕ್ಕಳಿಗೂ ಕೂಡ ಕಂಫರ್ಟೇಬಲ್ ಆಗಿರೋದಿಲ್ಲ, ಅವು ಕೂಡ ವಾಶ್ರೂಮ್ಗೆಲ್ಲ ಹೋಗ್ತಾ ಇರ್ತವೆ. ಇದಾದರೆ ಫ್ರೀಯಾಗಿರುತ್ತೆ ಮತ್ತು ಸ್ವಲ್ಪ ಅವಕ್ಕೂ ಕೂಡ ಸ್ವಲ್ಪ ಫ್ರೀ ಆದಂಗೆ ಫೀಲ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಟ್ರೈನ್ನ ಬುಕ್ ಮಾಡಿಕೊಂಡು, ಅಂದರೆ ಟ್ರೈನಲ್ಲಿ ಹೋಗೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡ್ವಿ. ನೋಡಿ ಇವಾಗ ಮಳೆಯೂ ಕೂಡ ಬರೋಕ್ಕೆ ಶುರುವಾಯಿತು. ಚನ್ನರಾಯಪಟ್ಟಣ ಶ್ರವಣಬೆಳಗೊಳ ಹೋಗುವಷ್ಟರಲ್ಲೇ ಮಳೆ ಬರೋಕ್ಕೆ ಶುರುವಾಯಿತು. ಆಮೇಲೆ ಪಕ್ಕದಲ್ಲಿ ಒಬ್ರು ಆಂಟಿ ಇದ್ದರು, ಅವರು ಹೇಳಿದ್ರು ಬೆಂಗಳೂರು ಬರೋ ಅಷ್ಟರಲ್ಲಿ ನೀವು ಊಟ ಮುಗಿಸ್ಕೊಳ್ಳಿ, ಆಮೇಲೆ ತುಂಬ ರಶ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಅವ್ರಿಗೂ ಕೂಡ ಟ್ರಾವೆಲ್ ಮಾಡಿ ಗೊತ್ತಿರುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಊಟ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಮ್ಮ ಅಕ್ಕ ಪುಳಿಯೋಗರೆ ಮಾಡ್ಕೊಂಬಂದಿದ್ರು ಮತ್ತು ವೈಟ್ ರೈಸ್ ತೊಗೊಂಬಂದರು. ಹಾಗಾಗಿ ಪುಳಿಯೋಗರೆ ಮತ್ತು ವೈಟ್ ರೈಸ್ ಹಾಕ್ಕೊಂಡು ತಿಂತಾಯಿದ್ವಿ. ನೋಡಿ ನಿಯರ್ ಯಶವಂತಪುರ ಬಂದೇ ಬಿಡ್ತು. ಇವಾಗ ಯಶವಂತಪುರ ಜಂಕ್ಷನ್ಗೆ ಬಂದಿದೆ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಟ್ರೈನು ಏಳುವರೆ ಆಗಿತ್ತು, ಸೆವೆನ್ ತರ್ಟಿ ಆಗಿತ್ತು ಹಾಸನ್ ಟು ಬೆಂಗಳೂರು ಬರೋ ಅಷ್ಟರಲ್ಲಿ, ಅಂದರೆ ಯಶವಂತಪುರ ಬರೋ ಅಷ್ಟರಲ್ಲಿ. ಮತ್ತು ಟೀ ಬಂದರು, ಟೀ ತೊಗೊಂಡು ಬಂದರು. ಇವಾಗ ಹೆಂಗಿದ್ರು ಊಟ ಮಾಡ್ಕೊಂಡಿದ್ವಲ್ಲ, ಒಂದು ಲೋಟ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಇಸ್ಕೊಂಡು ಕುಡಿದ್ವಿ. ನೋಡಿ ಯಶವಂತಪುರದಿಂದ ರೈಲು ಹೊರಟಿದ್ದು ಒಂಬತ್ತು ಗಂಟೆಗೆ, ಹಾಸನಿಂದ ಯಶವಂತಪುರಕ್ಕೆ ಏಳುವರೆಗೆ ಬಂತು. ಆದರೆ ಯಶವಂತಪುರದಿಂದ ಮತ್ತೆ ಹೊರಟಿದ್ದು ರೈಲು ಒಂಬತ್ತು ಗಂಟೆಗೆ. ಅಲ್ಲಿವರೆಗೂ ಕಾಯ್ದಿದ್ದಾಯಿತು. ಅಲ್ಲಿಂದ ಜನ ತುಂಬಿದ್ರು ನೋಡಿ, ಜನ ಅಂದರೆ ಜನ. ಈ ರೀತಿಯಲ್ಲಿ ರಶ್ ಆಗುತ್ತೆ ಅಂತ ಹೇಳಿದರು, ಅದೇ ರೀತಿಯಲ್ಲಿ ರಶ್ ಆಯಿತು ಕೂಡ. ಹಂಗೂ ಹಿಂಗೂ ಕಷ್ಟಪಟ್ಟು ಅಲ್ಲೇ ಮಲ್ಕೊಂಡು ಹೇಗನೋ ಮಾಡಿಕೊಂಡು ಇವಾಗ ನಿಯರ್ mantralaya ಬಂದಿದೆ. mantralaya ಕ್ಕೆ ಇಳ್ಕೊಬೇಕು ಅಂತ ಹೇಳಿ ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಜನಗಳು ನೋಡಿ ಯಾವ ರೀತಿ ಮಲಗಿದ್ದಾರೆ ಅಂತ ಹೇಳಿದ್ರೆ ನೆಲದ ಮೇಲೆಲ್ಲನೂ ಕೂಡ ಮಲಗಿದ್ದಾರೆ. ಅವರನ್ನೇ ದಾಟ್ಕೊಂಡು ದಾಟ್ಕೊಂಡು ವಾಶ್ರೂಮಿಗೆ ಹೋಗೋರೆಲ್ಲ ಹೋಗಬೇಕು, ಅವರನ್ನೇ ದಾಟ್ಕೊಂಡು ತಿರುಗಾಡಬೇಕು, ಆ ರೀತಿನಲ್ಲಿ ಇರುತ್ತೆ ಟ್ರೈನಲ್ಲೆಲ್ಲ. ರಿಸರ್ವೇಷನ್ ಮಾಡ್ಕೊಳಕ್ಕಾಗಲಿಲ್ಲ ನಮಗೆ, ಆ ಜನರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಒಂದು ರೀತಿಯಾದಂಥ ಎಕ್ಸ್ಪೀರಿಯೆನ್ಸ್ ಆಯಿತು ಎಲ್ರಿಗೂ ಕೂಡ, ಯಾವ ರೀತಿ ಇರುತ್ತೆ ಜನರಲ್ ಬೋಗಿ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ದಾಟ್ಕೊಂಡು ದಾಟ್ಕೊಂಡು ಹೋಗೋ ಅಷ್ಟರಲ್ಲಿ ಎಲ್ಲರೂ ಕೂಡ ದಾಟ್ಕೊಂಡು ತುಣ್ಕೊಂಡು ಹೋಗ್ಬೇಕಾಗತ್ತೆ, ಅಷ್ಟು ರಶ್ ಇತ್ತು. ನೋಡಿ ಕೊನೆಗೂ ಕೂಡ ನಾವು mantralaya ರೀಚ್ ಆದ್ವಿ.
ಒಂಬತ್ತು ಗಂಟೆಗೆ ಯಶವಂತಪುರದಿಂದ ಬಿಟ್ಟಿದ್ದು mantralaya ರೀಚ್ ಆಗೋ ಅಷ್ಟರಲ್ಲಿ ನಿಮಗೆ ಮೂರು ಗಂಟೆ ಆಗಿತ್ತು. ನಮಗೆ mantralaya ರೀಚ್ ಆದ್ವಿ ನೋಡಿ. ಇವಾಗ ಇಲ್ಲಿ ಇಳಿದು ಮತ್ತೆ ಹೋಗ್ತಾ ಇದ್ದೀವಿ. mantralayada ವಿಡಿಯೋನ ನಾನು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳ್ಬಿಟ್ಟು ನಾನು ಡಿವೈಡ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಪಾರ್ಟ್ ಒನ್, ನಾವು mantralayakಕೆ ಹೇಗೆ ತಲುಪೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ರಿಸರ್ವೇಷನ್ ಮಾಡ್ದೇ ಸಡನ್ನಾಗಿ ಹೊರಡೋರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಹಾಸನಿಂದ ಫೋರ್ ತರ್ಟಿಗೆ ಸೊಲ್ಲಾಪುರ ಎಕ್ಸ್ಪ್ರೆಸ್ ಹೊರಡುತ್ತೆ. ಯಶವಂತಪುರ ಸೆವೆನ್ ತರ್ಟಿ ಬರುತ್ತೆ. ಸೆವೆನ್ ತರ್ಟಿಯಿಂದ mantralaya ಬರೋ ಹೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿರುತ್ತೆ. ನೋಡಿ, ಫೈನಲಿ mantralaya ನಾವು ರೀಚ್ ಆಗಿದ್ದೀವಿ. ರೀಚ್ ಆದ ತಕ್ಷಣ ನಮಗೆ ಹೊರಗಡೆ ಬಂದ ತಕ್ಷಣ ನಮಗೆ ಆಟೋ ಆಗಲಿ, ಕ್ಯಾಬ್ ಆಗಲಿ, ಟಿ ಟಿ ಗಾಡಿಗಳಾಗಲಿ ತುಂಬಾ ನಿಂತಿರ್ತವೆ. ಯಾಕೆ ಅಂತ ಅಂದರೆ ಒಂದೊಂದು ಫ್ಯಾಮಿಲಿಯಲ್ಲಿ ಜಾಸ್ತಿ ಜಾಸ್ತಿ ಜನ ಬಂದಿರ್ತಾರಲ್ವ, ಹಾಗಾಗಿ ಅವ್ರನ್ನ ಪಿಕ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನಾವು ಆಟೋ ಸಿಕ್ತು. mantralaya ರೈಲ್ವೆ ಸ್ಟೇಷನಿಂದ Raghavendra swamy ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹದಿನಾರು ಕಿಲೋಮೀಟರ್ ಇದೆ. ಹದಿನಾರು ಕಿಲೋಮೀಟರ್ನ ಆಟೋದಲ್ಲೇ ಹೋಗ್ಬೇಕಿದ್ರಿಂದ ಒಬ್ಬರಿಗೆ ನೂರೈವತ್ತು ರೂಪಾಯಿ ಚಾರ್ಜನ್ನು ಮಾಡ್ತಾರೆ ಆಟೋದವರು. ನೋಡಿ, ನಾವು ಕೊನೆಗೂ mantralaya ದೇವಸ್ಥಾನ, Raghavendra swamy ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದಿದ್ದೀವಿ. ನಾವಿಲ್ಲಿ ಬರೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು.
ಕಾಲು ಗಂಟೆಯಿಂದ ಒನ್ ಅವರ್ ತಗೊಳ್ತಾರೆ.
ನಮಗೆ ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಬರೋಕ್ಕೆ ಟೈಮ್ ಹಿಡಿಯುತ್ತೆ. Raghavendra swamy ದೇವಸ್ಥಾನಕ್ಕೆ ಬರೋದಕ್ಕೆ ಟ್ರೈನು ಕೂಡ ಬುಕ್ ಮಾಡಿರಲ್ಲ, ಅದೇ ರೀತಿಯಲ್ಲಿ ರೂಮು ಕೂಡ ಬುಕ್ ಮಾಡಿರಲ್ಲ. ಇಲ್ಲೇ ಬಂದು ಹುಡುಕ್ಬೇಕಾಗಿತ್ತು. ನಾಲ್ಕು ಗಂಟೆ ಆಗಿತ್ತು ಇಲ್ಲಿಗೆ ಬರೋ ಅಷ್ಟರಲ್ಲಿ. ಸೊ ಇವಾಗ ರೂಮ್ ಹುಡ್ಕೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ಏನಂತ ಅಂದರೆ ದೇವಸ್ಥಾನದ ರೂಮ್ಗಳಿರುತ್ತಲ್ವ, ಆ ರೂಮ್ಗಳನ್ನ ಕೇಳೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಬೇರೆ ಕಡೆ ಕೇಳಿದ್ರು ಕೆಲವರು ಸಾವಿರದ ಆರುನೂರು ರೂಪಾಯಿ ಕೊಡಿ ಅಂತ ಕೇಳಿದ್ರು. ಹಾಗಾಗಿ ದೇವಸ್ಥಾನದ ರೂಮ್ ಇರುತ್ತಲ್ವ, ಅಲ್ಲಿ ಚೆಕ್ ಮಾಡೋಣ ಅಂತ ಹೇಳಿ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹೆಂಗೋ ಒಬ್ಬರು ಅಂಕಲು, ಅಂದರೆ ಅಲ್ಲಿರುವಂಥ ಸೆಕ್ಯೂರಿಟಿಗಳು ನಮ್ಮ ಆಧಾರ್ ಕಾರ್ಡನ್ನು ಇಸ್ಕೊಂಡ್ರು. ಅಂದರೆ ಮಕ್ಳುಗಳಿರೋದ್ರಿಂದ ಆಧಾರ್ ಕಾರ್ಡನ್ನ ಇಸ್ಕೊಂಡು ಕೆಲವ್ರು ಕೆಲವರಿಗೆ ರೂಮನ್ನು ಕೊಟ್ಟರು. ನಮಗೆ ಐನೂರು ರೂಪಾಯಿಗೆ ಒಂದು ರೂಮನ್ನು ಕೊಟ್ಟರು. ಸಾವಿರ ರೂಪಾಯಿನ ಇಸ್ಕೊತಾರೆ. ನಾವು ವೆಕೇಟ್ ಮಾಡ್ಬೇಕಾದ್ರೆ ಐನೂರು ರೂಪಾಯಿ
ವಾಪಸ್ ಕೊಡ್ತಾರೆ.
ಫೈನಲಿ ನಮಗೂ ಕೂಡ ಒಂದು ರೂಮ್ ಸಿಕ್ತು ಐನೂರು ರೂಪಾಯಿಗೆ ಅಂತ ಹೇಳ್ಬಿಟ್ಟು. ನಾವಿದ್ದಿದ್ದು ಐದು ಜನ, ಮಕ್ಕಳು ಮೂರು ಜನ, ಎಂಟು ಜನ ಇದ್ವಿ ನಾವು. ಹೆಂಗೋ ಕಷ್ಟದಲ್ಲಿ ಅಂತ ಅಷ್ಟೊಂದು ನೈಟಲ್ಲಿ ಹುಡ್ಕೋದ್ಕಿಂತ ಒಂದು ರೂಮ್ ಸಿಕ್ತು ನೋಡಿ. ಫೈನಲಿ ಇವಾಗ ನಾವು ಕೀ ಇಸ್ಕೊಂಡು ರೂಮ್ ಕಡೆ ಹೊರಟಿದ್ದೀವಿ. ನಮ್ಮ ಆಧಾರ್ ಕಾರ್ಡ್ ಇಸ್ಕೊಂಡು ಅವರು ಒಂದು ರೆಸಿಪ್ಟನ್ನು ಕೊಟ್ಟಿರ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ಒಂದು ರೂಮಿಗೆ ವೆಕೇಟ್ ಮಾಡೋದಿದ್ದಕ್ಕೆ. ನಾವು ತೊಗೊಂಡು ಇವಾಗ ರೂಮ್ ಕಡೆ ಬಂದ್ವಿ ನೋಡಿ. ಇಲ್ಲಿ ತುಂಬ ರೂಮ್ಸ್ಗಳಿತ್ತು, ಬಟ್ ಏನಂದರೆ ಈ ಥರ ಅಮೌಂಟನ್ನು ಇಸ್ಕೊಂಡು ಕೊಡ್ತಾರೆ ಅನಿಸುತ್ತೆ. ಬಟ್ ರೂಮ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ನೀಟಾಗಿ ಇಟ್ಕೊಂಡಿದ್ರು. ಎಲ್ಲ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಒನ್ ಅವರ್ ಎಲ್ಲ ಕೂಡ ರೆಸ್ಟ್ ಆದವು. ಯಾರೆಲ್ಲ mantralayakಕೆ ಬರಬೇಕಂತ ಅಂದ್ಕೊಂಡಿದ್ರೆ ಅವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಹಾಸನಿಂದನಾದರೂ ನೀವು ಟ್ರೈನ್ ಹತ್ಬೋದು, ಇಲ್ಲಾಂದರೆ ಬೆಂಗಳೂರಿನವರು ಟ್ರೈನ್ ಹತ್ಬೋದು. ವಿತೌಟ್ ರಿಸರ್ವೇಷನ್ ನೀವು ಹೋಗಿ ಬರ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ನಮ್ಮ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಚಾನಲನ್ನು.
Thank you for watching.